ಹರೇ ರಾಮ. ಶ್ರೀ ಗುರುಚರಣಕ್ಕೆ ವಂದಿಸಿಕೊಂಡು ಚೊಕ್ಕಾಡಿ ಶ್ರೀ ರಾಮದೇವಾಲಯ ಹಾಗೂ ದೇಸಿ ಭವನದ ಬಗ್ಗೆ ಒಂದೆರಡು ವಿಚಾರಗಳ ಈ ಸಂದರ್ಭದಲ್ಲಿ ಎಂಗಳ ಭಾವಯ್ಯ ಶಿವರಾಮಣ್ಣ ಇಂದು ಒಂದು ಅನುಪತ್ಯ ನಿಮಿತ್ತ ನಮ್ಮ ಚೊಕ್ಕಾಡಿ ಈ ಹಾಲಿಂಗೆ ಬಂದು ಹಾಗೆ ಅವು ಈ ಇಲ್ಲಿಯ ವ್ಯವಸ್ಥೆಗಳನ್ನು ನೋಡಿ ಖುಷಿಪಟ್ಟು ಹಾಗೆ ಒಂದೆರಡು ಮಾತುಗಳ ಹೇಳಿಕೊಳ್ಳಿ ಹೇಳಿದೆವು. ಇದು ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳ ನೇರ ಆಡಳಿತಕ್ಕೊಳಪಟ್ಟಂತಹ ಶ್ರೀ ರಾಮಚಂದ್ರಾಪುರ ಮಠದ ಅಂಗಸಂಸ್ಥೆ. ಪಂಜಸೀಮೆಯ ಒಂದು ಕೇಂದ್ರ ಸ್ಥಾನ ಆಗಿ ಚೊಕ್ಕಾಡಿ ಗುರುತಿಸಲ್ಪಟ್ಟಿದೆ. ಇಲ್ಲಿ ಈ ಊರಿನ ಎಲ್ಲ ಹೆಚ್ಚಿನ ಅನುಪತ್ಯಂಗ, ಶುಭ ಕಾರ್ಯಂಗ ಎಲ್ಲ ನಮ್ಮ ಮನೆಯಲ್ಲಿ ಅಪ್ಪ ರೀತಿಯಲ್ಲಿ ಇಲ್ಲಿ ನಡೆಸುತ್ತಾ ಇದ್ದೆ. ಹಾಗೆ ಎಲ್ಲರಿಗೊಂದು ಒಳ್ಳೆಯ ಶ್ರದ್ಧಾ ಕೇಂದ್ರವಾಗಿ ನಮ್ಮ ಈ ಚೊಕ್ಕಾಡಿ ಶ್ರೀರಾಮ ದೇವಾಲಯ ಹಾಗೂ ಅದಕ್ಕೆ ಹೊಂದಿಕೊಂಡಿಪ್ಪಂತಹ ದೇಸಿ ಭವನ ಬಹಳ ಉಪಯೋಗ ಆಗ್ತಾ ಇದ್ದು ಅದು ಹೆಂಗೆಲ್ಲ ಒಂದು ಖುಷಿ. ಶ್ರೀರಾಮ ಸೇವಾ ಸಮಿತಿ ಹೇಳಿ ಒಂದು ಗುರುಗ ಒಂದು ಸಮಿತಿಯ ಇಲ್ಲಿಯಣ ವ್ಯವಸ್ಥೆಗೆ ನೇಮಕ ಮಾಡಿದ್ದು. ಆ ಸಮಿತಿಯ ಇಲ್ಲಿ ಹನ್ನೆರಡು ಜನ ಸದಸ್ಯರಿದ್ದರು. ಅವರೆಲ್ಲರ ಸಹಕಾರದಲ್ಲಿ ಹಾಗೂ ಊರಿನ ಎಲ್ಲ ಹತ್ತು ಸಮಸ್ತರ ಸಹಕಾರದಲ್ಲಿ ಈ ಶ್ರೀರಾಮ ದೇವಸ್ಥಾನ ಹಾಗೂ ಈ ದೇಸಿ ಭವನ ದಿನ ದಿನ ಅಭಿವೃದ್ಧಿ ಪಥದತ್ತ ಸಾಗುತ್ತಾ ಇತ್ತು. ಇನ್ನೂ ವ್ಯವಸ್ಥೆಗೆ ತುಂಬ ಆಯಿತು, ಆದರೂ ಒಂದು ಮಟ್ಟಿನ ವ್ಯವಸ್ಥೆ ಇಲ್ಲಿ ಆಯಿತು. ಇದಕ್ಕೆಲ್ಲ ರಾಮದೇವರ ಅನುಗ್ರಹ, ಶ್ರೀ ಗುರುಪೀಠದ ಆಶೀರ್ವಾದ ಕಾರಣ. ಹಾಗೆ ಇನ್ನೂ ಹೆಚ್ಚಿನ ವ್ಯವಸ್ಥೆಗೆ ಇಲ್ಲಿ ರೂಪುಗೊಳ್ಳಲಿ, ನಮ್ಮ ಸಮಾಜಕ್ಕೆ ಈ ದೇವಸ್ಥಾನ, ಈ ದೇಸಿ ಭವನ ಉಪಯೋಗ ಆಗಲಿ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೆ. ನನ್ನ ಹೆಸರು ಮಹೇಶ್ ಭಟ್ ಚೂಂತಾರು. ಆ ಸ ಕಳೆದ ಹದಿಮೂರು ವರ್ಷದಿಂದ ಶ್ರೀ ಸ ರಾಮ ಸೇವಾ ಸಮಿತಿಯ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೆ. ಹಾಗೆ Havyaka ಸಂಘಟನೆಯ ವಿವಿಧ ಸ್ಥಳದಲ್ಲಿ ನಾನು ಕೆಲಸ ಮಾಡಿದ್ದೆ. ಪ್ರಸ್ತುತ ಹವ್ಯಕ ಮಹಾಮಂಡಲದ ವೈದ್ಯಕೀಯ ವಿಭಾಗದ ಪ್ರಮುಖವಾಗಿ ಕೂಡ ಸೇವೆ ಸಲ್ಲಿಸ್ತಾ ಇದ್ದೆ. ಇದೊಂದು ಅವಕಾಶ, ಶ್ರೀ ಮಠ ಶ್ರೀ ಗುರುಗಳ ಒಂದು ಸೇವೆಯ ಮಾಡುವ ಅವಕಾಶ ನಮಗೆ ದೊರಕಿಸಿಕೊಟ್ಟಿದ್ದು. ಹಾಗೆ ಆ ಸೇವೆಯ ಅಲ್ಲಿ ತೊಡಗಿಸಿಕೊಳ್ತಾ ಇದ್ದೆ. ಈ ರಾಮ ಸೇವಾ ಸಮಿತಿಯಲ್ಲಿ ಒಟ್ಟು ಹನ್ನೆರಡು ಜನ ಇದ್ದೆ ಹಂಗ ನಾನು ಅಧ್ಯಕ್ಷ ಆಗಿ, ಇಲ್ಲಿ ಇವು ಕೃಷ್ಣಮೂರ್ತಿ ನೇಣಾರುಹೊಳಿ ಅವು ಉಪಾಧ್ಯಕ್ಷ ಆಗಿ, ಇನ್ನಿಬ್ಬ ಸದಸ್ಯರು ಎಲ್ಲ ಇಲ್ಲಿ ಎಲ್ಲ ಅನುಪತ್ಯಂಗಕ್ಕೆ ಎಲ್ಲ ಸದಸ್ಯರಿಗೂ ಮತ್ತೆ ಹಂಗ ಅವು ಈಗ ಅಲ್ಲಿ ಹರೈಕು. ಇವು ವೇಣುಗೋಪಾಲ್ ಕೆದ್ಲಾರಳಿ, ಅವು ನಮ್ಮ ಸಮಾಜದ ಎಲ್ಲ ಸಂಘಟನೆಯಲ್ಲಿ ಅವು ಕೂಡ ಕೆಲಸ ಮಾಡಿಕೊಂಡು ಸೇವೆ ಮಾಡಿಕೊಂಡು ಇಪ್ಪತ್ತು. ಈಗ ಮಾಣಿಮಠದ ಸೇವಾ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದು, ಮತ್ತೆ ನಮ್ಮ ಮಂಗಳೂರು ಪ್ರಾಂತ್ಯದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದು. ಸುರೇಶ್ ಅಣ್ಣ ನಮ್ಮ ವಲಯದ ಹಿಂದಣ ಎರಡು ಮೂರು ಅವಧಿಗೆ ಅಧ್ಯಕ್ಷರಾಗಿ ತುಂಬಾ ವಲಯ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದು. ಚೊಕ್ಕಾಡಿಯ ಶ್ರೀ ದೇವಾಲಯಕ್ಕೆ ಸದಾ ಅವರ ಪ್ರೋತ್ಸಾಹ ಇತ್ತು. ಆತಲ್ಲಿ ಕೆರೆಕೋಡಿ ಗಣೇಶ್ ಅಣ್ಣ ಹೇಳಿ ವಲಯದ ಕಾರ್ಯದರ್ಶಿಯಾಗಿ ಈಗಲೂ ಸೇವಾ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದು. ಹಾಗೆ ನಮ್ಮ ಸಮಾಜದ ಮಟ್ಟದ ಎಲ್ಲ ಸಂಘಟನೆಗಳಲ್ಲಿ ತೊಡಗಿಸಿಕೊಳ್ಳುವಂತಹ ಇಂತಹ ಸಜ್ಜನರ ಸಹವಾಸ ಸಹಕಾರದಿಂದ ಈ ದೇವಸ್ಥಾನ ಈ ಮಟ್ಟದ ಅಭಿವೃದ್ಧಿ ಹೊಂದಿರುವಲ್ಲಿ ಖುಷಿಯಾಗುತ್ತೆ.
ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ. ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ. ವೈದೇಹಿ ರಾಮ ವೈಕುಂಠಧಾಮ ಭೂಪಾಲ ಚೂಡಾಮಣಿ ಭಜೆ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ. ಅಹಲ್ಯಾಭಿರಾಮ ವಿಮಲೇಂದ್ರ ರಾಮ ಅಯೋಧ್ಯ ಶಿರೋಮಣಿ ಭಜೆ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ. ಆತ್ಮಾಭಿರಾಮ ಆನಂದಧಾಮ ಕೌಸಲ್ಯ ಚಿಂತಾಮಣಿ ಭಜೆ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ. ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ.
ಏನೆಂದು ಕೊಂಡಾಡುವುದು
ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ. ವೈದೇಹಿ ರಾಮ ವೈಕುಂಠಧಾಮ ಭೂಪಾಲ ಚೂಡಾಮಣಿ ಭಜೆ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ. ಅಹಲ್ಯಾಭಿರಾಮ ವಿಮಲೇಂದ್ರ ರಾಮ ಅಯೋಧ್ಯ ಶಿರೋಮಣಿ ಭಜೆ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ. ಆತ್ಮಾಭಿರಾಮ ಆನಂದಧಾಮ ಕೌಸಲ್ಯ ಚಿಂತಾಮಣಿ ಭಜೆ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ ಭಜೆ ಶ್ರೀರಾಮ ಚರಣಂ ಭಜೆ.
ಜಾನಕಿ ರಮಣ ದಶರಥ ನಂದನ, ಜಾನಕಿ ರಮಣ ದಶರಥ ನಂದನ, ಸರ್ವರೀಶ ವದನ. ಜಾನಕಿ ರಮಣ ದಶರಥ ನಂದನ, ಸರ್ವರೀಶ ವದನ ಹರೇ ರಾಮ. ಜಾನಕಿ ರಮಣ ಜಾನಕಿ ರಮಣ ದಶರಥ ನಂದನ, ಸರ್ವರೀಶ ವದನ. ಜಾನಕಿ ರಮಣ ದಶರಥ ನಂದನ, ಸರ್ವರೇಶ ವದನ ಹರೇ ರಾಮ ಜಾನಕಿ ರಮಣ ದಶರಥ ನಂದನ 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 ಸರ್ವರೇಶ ವದನ ಹರೇ ರಾಮ ಜಾನಕಿ ರಮಣ ದೀನವಾಸನ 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 ದಯ ಜಲಧೆ ದೀನವಾಸನ ದಯ ಜಲಧೆ ರಾಮ ದೀನವಾಸನ ದಯ ಜಲಧೆ ರಾಮ ದೀನವಾಸನ ದಯ ಜಲಧೆ ರಾಮ ದೀನವಾಸನ ದಯ ಜಲಧೆ ರಾಮ ದೀನವಾಸನ ದಯ ಜಲಧೆ ವರದಾನಶೀಲ ಕೋದಂಡಪಾಣೆ ಜಾನಕಿ ರಮಣ ದಶರಥ ನಂದನ ಸರ್ವರೇಶ ವದನ ಜಾನಕಿ ದೀನವಾಸನ ದಯ ಜಲಧೆ ವರದಾನಶೀಲ ಕೋದಂಡ ಪಾಣೆ ದೀನವಾಸನ ದಯ ಜಲಧೆ ವರದಾನಶೀಲ ಕೋದಂಡ ಪಾಣೆ ಜಾನಕಿ ರಮಣ ದಶರಥ ನಂದನ ಸರ್ವರೇಶ ವದನ ಹರೇ ರಾಮ.
ರಾಮ ರಮಣ. ಕೌಶಿಕ ಮಖ ಸಂರಕ್ಷಣಕಾರ, ಕೌಶಿಕ ಮಖ ಸಂರಕ್ಷಣಕಾರ, ಕೌಶಿಕ ಮಖ ಸಂರಕ್ಷಣಾಕರ, ಕೌಶಿಕ.